ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಗಿಗೆ ಸಂಜೆ ವೇಳೆಗೆ ಬಸ್ ಓಡಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಗಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಸಂಚಾರಿ ಸೌಕರ್ಯ ಕೊರತೆಯಿಂದಾಗಿ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿರುವ ಹಿನ್ನೆಲೆ ಕುಕನೂರು ಘಟಕದ ಒಂದು ಬಸ್ಸನ್ನು ಸಂಜೆ ಏಳು ಗಂಟೆಗೆ ಕುಕನೂರಿನಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಗಿಗೆ ಹೊರಡಿಸಬೇಕು ಹಾಗೂ ಮರುದಿನ ಬೆಳಗ್ಗೆ ಏಳು ಮೂವತ್ತಕ್ಕೆ ಗದಗಿನಿಂದ ಕುಕನೂರಿಗೆ ಓಡಿಸಲು ಕ್ರಮ ಕೈಗೊಳ್ಳುವಂತೆ ರೈತ ಸಂಘ ಒತ್ತಾಯಿಸಿದೆ. ಈ ಕುರಿತು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಅವರ ನೇತೃತ್ವದಲ್ಲಿ ಕುಕನೂರು ಪಟ್ಟಣದ ಸಾರಿಗೆ ಇಲಾಖೆ ಕಚೇರಿಯಲ್ಲಿ ವ್ಯವಸ್ಥಾಪಕರಾದ ತಿಪ್ಪೇಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ತಿಪ್ಪೇಸ್ವಾಮಿ ಅವರು ಈ ಮನವಿಯನ್ನು ಮೇಲಾಧಿಕಾರಿಗಳಿಗೆ ಕಳಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ರೈತ ಸಂಘದ ಮುಖಂಡರಾದ ಅಣ್ಣಪ್ಪ ಶೇಖರಪ್ಪ ನರೇಗಲ್ ಮಾತನಾಡಿ, ಸಂಜೆ ಆರು ಹದಿನೈದಕ್ಕೆ ಕುಕನೂರಿನಿಂದ ಹೊರಡುವ ಬಸ್ ಸಾರ್ವಜನಿಕರಿಗೆ ತಲುಪಲು ಮುಗ್ಗರಿಸುತ್ತಿದೆ. ರಾತ್ರಿ ಎಂಟು ಮೂವತ್ತರವರೆಗೂ ಜನರು ಬಸ್ ನಿಲ್ಲಿಸುವಂತೆ ಪರಿಸ್ಥಿತಿ ಇದೆ. ಆದ್ದರಿಂದ ಸಂಜೆ ಏಳರ ಸುಮಾರಿಗೆ ಇನ್ನೊಂದು ಬಸ್ ಗದಗಿಗೆ ಹೊರಟರೆ ಶಾಲಾ ಮಕ್ಕಳು, ಶಿಕ್ಷಕರು, ವ್ಯಾಪಾರಸ್ಥರು, ರೈತರು ಸೇರಿದಂತೆ ಸಾರ್ವಜನಿಕರಿಗೆ ದೊಡ್ಡ ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಮನವಿ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆಯಿಂದ ಶೀಘ್ರದಲ್ಲೇ ಸ್ಪಷ್ಟ ಕ್ರಮ ಕೈಗೊಳ್ಳುವ ನಿರೀಕ್ಷೆ ವ್ಯಕ್ತವಾಗಿದೆ.
ಈಗ ಕುಕ್ನೂರಿಂದ ಯರೇಹಂಚಿನಾಳ ಮಾರ್ಗವಾಗಿ ಗದಗ್ಗೆ ಸಂಜೆ ಏಳು ಗಂಟೆಗೆ, ಗದಗಿನಿಂದ ಮರುದಿನ ಅದು ಅಲ್ಲಿ ವಸ್ತಿಯಾಗಿ ಬೆಳಗ್ಗೆ ಏಳು ಮೂವತ್ತಕ್ಕ ಈ ಬಸ್ ಒಂದು ಒಂದು ಬಸ್ ಬಿಡ್ಬೇಕು. ಈಗ ಆರು ಗಂಟೆಗೆ ಆಲ್ರೆಡಿ ಈಗ ಆರು ಹದಿನೈದಕ್ಕೆ ಒಂದು ಬಸ್ ಐತಿ. ಆದ್ರೆ ಜನರಿಗೆ ಏನಾಗುತ್ತೆ, ಎಂಟೂವರೆ ಆ ಬಸ್ ಪಾಸ್ ಆತಂದ್ರೆ ಎಂಟೂವರೆ ತನಕ ಬಸ್ ಇಲ್ಲ ಜನರಿಗೆ. ಆ ಕಡೆಯಿಂದ ಗದಗಿನ ಕಡೆ ಬ- ಬರಬೇಕಾದ್ರ ಬೆಳಿಗ್ಗೆ ಆ, ಬಸ್ಸಿನ ಸೌಕರ್ಯ ಆ ಕಡೆಯಿಂದ ಕುಕ್ನೂರ್ ಕಡೆಗೆ ಬರಕೂ ಇಲ್ಲ. ಒಂದು ಟ್ರಿಪ್ ಮಾತ್ರ ಆ ಬಸ್ ಗಾಡಿ ಗಾಡಿಗಳನ್ನು ಒಂದು ಕುಕ್ನೂರ್ ಡಿಪೋಲಿಂದ ಒಂದು ಓಡಿಸಿದ್ರ ನಾ ಹೆಚ್ಚಿನ ರೀತಿಯ ಸಾರ್ವಜನಿಕರಾಗಲಿ, ಶಿಕ್ಷಕರಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ, ಎಲ್ಲರಿಗೂ ಒಂದು ವ್ಯಾಪಾರಸ್ಥರಿಗಾಗಲಿ ಅನುಕೂಲತೆ ಆಗತ್ತಂತೇಳಿ ನಮ್ಮೇನು ಕುಕ್ನೂರ್ ವ್ಯವಸ್ಥಾಪಕರಾದ, ಏನು ನಿಮ್ಮ ಹೆಸರು ಹೇಳ್ರಿ?
ತಿಪ್ಪೇಸ್ವಾಮಿ ತಿಪ್ಪೆ- ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ ಅವರು ನಮ್ಮ ಏನು ಮ್ಯಾನೇಜರ್, ಈ ಡಿಪೋ ಮ್ಯಾನೇಜರ್ ಅದ್ರ ಅವ್ರಿಗೆ ನಾವು ಮನವಿ ಇನ್ನು ನಾವು ಸಲ್ಸಾಕತ್ತೀವಿ. ರೈತ ಸಂಘದಲ್ಲಿಂದ ನಮ್ಮ ರೈ- ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ಅಂದಪ್ಪ ಕೋರಿ ಇವ್ರು ಮನವಿ ಸಲ್ಸಾಕತ್ತೀವಿ. ನಮ್ಮ ಅವರು ಏನ ಮನವಿ ಸ್ವೀಕಾರ ಪ್ರಕಾರ ಅವ್ರು ನಮ್ಗೇನು ಉತ್ತರ ಹೇಳ್ತಾರ, ಅವ್ರು ಒಂದ್ ನಾಲ್ಕು ಮಾತು ಈ ಮೂಲಕ ಮಾತಾಡ್ಬೇಕು. ಹೇಳ್ಬಿಡ್ರಿ, ಮಾತಾಡ್ರಿ.
ಇವ್ರು ಕೊಟ್ಟಿರುವ ಮನವಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಸಂಪರ್ಕಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೇವೆ.
Thank you. ಬಂದ್.